ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಕುಂಬಳಕಾಯಿ ಪಲ್ಯ ಮಾಡಲಿಕ್ಕೆ ಸುಮಾರಾಗಿ ಬಲ್ತಿರೋ ಅಂಥದ್ದು, ಅತಿಯಾಗಿ ಬಲ್ತಿಲ್ಲ ಮತ್ತು ಎಳೆದು ಅಲ್ಲ, ಮೀಡಿಯಮ್ ಆಗಿ ಬಲ್ತಿರೋ ಅಂಥ ಒಂದು ಮೀಡಿಯಮ್ ಸೈಜು ಕುಂಬಳಕಾಯಿ ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಅರ್ಧ ಕುಂಬಳಕಾಯಿನ ತೆಗೆದುಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬರೂ ಇಷ್ಟಪಟ್ಟು ತಿನ್ನೋ ಅಂಥ ಕಾಂಬಿನೇಷನ್ನು ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ. ಕುಂಬಳಕಾಯಿ ಪಲ್ಯ ಅಕ್ಕಿ ರೊಟ್ಟಿಗೆ ಮಾತ್ರ ಚೆನ್ನಾಗಿರೋದಿಲ್ಲ, ದೋಸೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಸೈಡ್ ಡಿಶಸ್ ಆಗಿ ಕೂಡ ತಿನ್ಬಹುದು. ಇದರಲ್ಲಿ ಕೇವಲ ಪಲ್ಯ ಮಾತ್ರ ಮಾಡೋದಿಲ್ಲ, ಪಾಯಸ, ಸಾಂಬಾರು ಸಹ ಮಾಡ್ತಾರೆ. ಕೆಲವರು ಇದನ್ನು ಉಪಯೋಗಿಸ್ಕೊಂಡು ಒಬ್ಬಟ್ಟು ಸಹ ಮಾಡ್ತಾರೆ. ಈ ಕುಂಬಳಕಾಯಿ ಪಲ್ಯ ಮಾಡಲಿಕ್ಕೆ ಇವತ್ತು ನಾನು ಒಂದು ಮೀಡಿಯಮ್ ಸೈಜು ಕುಂಬಳಕಾಯಲ್ಲಿ ಅರ್ಧ ಕುಂಬಳಕಾಯಿನ ತೊಗೊಂಡು ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗಿತಾ ಇಲ್ಲ, ಸಿಪ್ಪೆ ಸಮೇತ ಹಾಕ್ತೀನಿ. ತುಂಬ ಚೆನ್ನಾಗಿ ಇರುತ್ತೆ ತಿನ್ನಲಿಕ್ಕೆ. ತುಂಬ ಬಲ್ತಿದ್ರೆ ಚೆನ್ನಾಗಿರೋದಿಲ್ಲ. ಈ ರೀತಿ ಪೀಸ್ಗಳಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ತಿನ್ನೋದಕ್ಕೆ ಮಾತ್ರ ರುಚಿಯಾಗಿ ಇರೋದಿಲ್ಲ, ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಕುಂಬಳಕಾಯಿ ಪಲ್ಯ ಕೇವಲ ರುಚಿಗಾಗಿ ತಿನ್ನೋದಲ್ಲ, ಇದರಲ್ಲಿ ಅನೇಕ ಪೋಷಕಾಂಶಗಳು ಅಧಿಕವಾಗಿ ಇವೆ. ಕುಂಬಳಕಾಯಿ ಮಾತ್ರ ಅಲ್ಲ, ಇದರ ಬೀಜಗಳು ತುಂಬ ಉಪಯುಕ್ತವಾಗಿ ಇವೆ ಮತ್ತು ಆರೋಗ್ಯಕ್ಕೂ ತುಂಬ ಲಾಭದಾಯಕ. ಇದರ ಸೇವನೆಯಿಂದ ಆ್ಯಸಿಡಿಟಿ ಮತ್ತು ಹೊಟ್ಟೆ ಉರಿಯನ್ನು ದೂರ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಡಯಾಬಿಟೀಸ್ ರೋಗಿಗಳು ಇದನ್ನು ಸೇವಿಸಿದರೆ ಶುಗರ್ ಕಂಟ್ರೋಲ್ ಆಗುತ್ತೆ. ಕುಂಬಳಕಾಯಿ ತಿನ್ನೋದ್ರಿಂದ ಒತ್ತಡ, ನಿದ್ರಾಹೀನತೆ, ಕೋಪ, ಖಿನ್ನತೆಯನ್ನು ದೂರ ಮಾಡುತ್ತೆ. ನೆನಪಿನ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಇಲ್ಲಿ ನಾನು ಪಲ್ಯ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಈರುಳ್ಳಿ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನ ಸಹ ಸೇರಿಸ್ಕೊಳ್ತೀನಿ. ಇದೆಲ್ಲ ಏನು ತುಂಬ ಫ್ರೈ ಆಗೋದು ಬೇಕಾಗಿಲ್ಲ, ಟ್ರಾನ್ಸ್ಪರೆಂಟಾಗಿ ಈರುಳ್ಳಿ ಬೆಂದರೆ ಸಾಕು. ಈರುಳ್ಳಿ ಟ್ರಾನ್ಸ್ಪರೆಂಟಾಗಿ ಈಗ ಬೆಂದಿದೆ. ಈಗ ಹಚ್ಚಿಟ್ಕೊಂಡಿರೋ ಕುಂಬಳಕಾಯಿನ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿ, ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ, ಬೇಗ ಆಗುತ್ತೆ, ಸಿಂಪಲ್ಲಾಗಿದೆ ಮತ್ತು ರುಚಿಯಾಗಿ ಸಹ ಇರುತ್ತೆ. ಹಾಗೆ ತಿನ್ಲಿಕ್ಕೂ ಚೆನ್ನಾಗಿ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಇದನ್ನು ಒಂದು 5 ನಿಮಿಷಗಳ ಕಾಲ ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸಲಿಕ್ಕೆ ಇಡ್ತೀನಿ. ನೋಡಿ, ಈಗ ತುಂಬ ಚೆನ್ನಾಗಿ ಕುಂಬಳಕಾಯಿ ಎಲ್ಲ ಬೆಂದಿದೆ.
ಈಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ಟವನ್ನು ಆಫ್ ಮಾಡಿ ಪ್ಲೇಟನ್ನು ಮುಚ್ಚಿ ಇಡ್ತೀನಿ. ಈಗ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳಿಕ್ಕೆ ನಾನು ಅಕ್ಕಿ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಮತ್ತು ಎಣ್ಣೆ ಇಷ್ಟು ಸೇರಿಸ್ಕೊಂಡು ಅಕ್ಕಿ ಹಿಟ್ಟನ್ನು ತಯಾರಿಸ್ಕೊಳ್ತಾ ಇದ್ದೀನಿ. ಇದು ಉಕ್ಕರಿಸಿದ ಅಕ್ಕಿ ರೊಟ್ಟಿನೂ ಮಾಡಬಹುದು ಮತ್ತು ಈ ಥರ ರೊಟ್ಟಿನೂ ಮಾಡ್ಬೋದು. ನನಗೆ ಈ ಥರ ರೊಟ್ಟಿ ಇಷ್ಟ, ಆದ್ದರಿಂದ ನಾನು ಈ ರೀತಿ ಈರುಳ್ಳಿ ಎಲ್ಲ ಈ ಥರ ಪದಾರ್ಥಗಳನ್ನ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಅಕ್ಕಿ ರೊಟ್ಟಿಗೆ. ಬಿಸಿ ಬಿಸಿ ಬಿಸಿಯಾಗಿ ತಿನ್ನಬೇಕು, ತಿಂದರೆ ತುಂಬ ಸೂಪರಾಗಿ ಬರುತ್ತೆ. ಈ ರೀತಿ ತಟ್ಟೋ ರೊಟ್ಟಿ ನನಗೆ ತುಂಬ ಇಷ್ಟ, ತಿನ್ನಲಿಕ್ಕೂ ರುಚಿಯಾಗಿ ಇರುತ್ತೆ. ಈಗ ಒಂದು ರೊಟ್ಟಿನ ತಟ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿ ಇಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ರೊಟ್ಟಿ ಬೇಯಿಸ್ಕೊಳ್ತೀನಿ. ಈಗ ರೊಟ್ಟಿ ಒಂದು ಸೈಡ್ ಬೆಂದಿದೆ, ತಿರುವಾಕೊಳ್ತೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಆಪೋಸಿಟ್ ಸೈಡಲ್ಲೂ ಬೇಯಿಸ್ಕೊಳ್ತೀನಿ. ತುಂಬ ಚೆನ್ನಾಗಿ ಇರುತ್ತೆ ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ, ಸೂಪರ್ ಕಾಂಬಿನೇಷನ್ನು. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನಾನು ಆದಷ್ಟು ದಪ್ಪನಾಗಿ ಮಾಡ್ಕೊಂಡಿದ್ದೀನಿ. ಈಗ ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ತಿನ್ನೋದಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.